ಕುಡ್ದವೆಲ್ಲ ಮನೆ ತಕೊಂಡ್ ಸಾತ್ಕತ್ತವೆ, ಎಲ್ಲ ತೊಳೆಯೋರು ಮಾಡೋರು.
ಮಳೆ ಬಂದೇ ನೆಟ್ಗೆ ಮನೆ ಒಳಗ್ ನೀರು.
ಮಳೆ ಬತ್ತು ಅಂದ್ರೆ ತುಂಬ್ಕೋತದಲ್ಲ. ಆ ಕಡೆ ಈ ಕಡೆ ರಸ್ತೆಗೆ ಹೋದ್ರೆ ಏನಾರ ಆದ್ರೆ, ಹೆಚ್ಚು ಕಡಿಮೆ ಆದ್ರೆ ಯಾರು ನೋಡಾರ ನಮ್ನ?
ಆಮೇಲೆ ಹೆಚ್ಚು ಕಮ್ಮಿ ಆದ್ರೆ ಯಾರಾದರೂ ಇಲ್ಲಿ ಹೋಯ್ತಾರೆ ಕಾಣ್ದವ್ರಂಗೆ, ಎದ್ ಗೆದ್ದಿರೋರು ಇದ್ರಲ್ಲಿ ಹೋಟೆಲ್ ಗೆದ್ದಿರೋ ಕಾಣ್ದವ್ರಂಗ್ ಹೋಯ್ತಾರೆ.
ಕಾಣ್ದವ್ರಂಗ್ ಹೋಯ್ತಾರೆ.
ಎಸ್ ಕುಡಿಯೋಕ್ಕೂ ನೀರಿಲ್ಲ, ತೊಳೆಯೋಕ್ಕೂ ನೀರಿಲ್ಲ. ಇದು ಮೈಸೂರು ಜಿಲ್ಲೆ Hunsuru ತಾಲೂಕಿನ ಕಟ್ಟೆ ಮಡವಾಡಿ ಗ್ರಾಮದ ಗೋಳು. ನೀರಿಲ್ಲದೆ ಗೋಳಾಡುತ್ತಿರುವ ಜನ ಆಯ್ಕೆಯಾದ ಜನಪ್ರತಿನಿಧಿಗಳಿಗೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಹೀಗೆ ಕೊಡ ಹಿಡಿದು ರಸ್ತೆ ದಾಟುತ್ತಿರುವ ಜನ ಮೈಕ್ ಹಿಡಿದ್ರೆ ಸಾಕು ಜನಪ್ರತಿನಿಧಿಗಳನ್ನ ಹಿಗ್ಗಾಮುಗ್ಗಾ ತರಾಟೆಗೆ ಪಡಿತಾ ಇದ್ದಾರೆ. ಅಭಿವೃದ್ಧಿ ಕಾಮಗಾರಿಗೆಂದು ರಸ್ತೆ ಅಗೆದು ಹಲವು ತಿಂಗಳುಗಳೇ ಕಳೆದಿವೆ. ಚರಂಡಿ ದುರಸ್ತಿ ಕಾಮಗಾರಿಗೆಂದು ನಡೆದ ಅವೈಜ್ಞಾನಿಕ ಕಾಮಗಾರಿಯಿಂದ ಜನರಿಗೆ ನೀರಿಲ್ಲದಂತಾಗಿದೆ. ನೂರಾರು ಕುಟುಂಬ ವಾಸಿಸುವ ಕಟ್ಟೆ ಮಡವಾಡಿ ಗ್ರಾಮದಲ್ಲಿ ಮನೆಗೆ ನೀರು ತರೋದೇ ದೊಡ್ಡ ಹರಸಾಹಸ ಅನ್ನುವಂತಾಗಿದೆ. ಕಳೆದ ಹಲವು ತಿಂಗಳುಗಳಿಂದಲೂ ಇಲ್ಲಿನ ಜನ ಕುಡಿಯುವ ನೀರಿಗಾಗಿ ಹರಿತಪಿಸ್ತಾ ಇದ್ದು, ಆಯ್ಕೆಯಾದ ಜನಪ್ರತಿನಿಧಿಗಳು ನಮ್ಮ ಸಮಸ್ಯೆಗೆ ಸ್ಪಂದಿಸಿಲ್ಲ ಅಂತ ಗೋಳಾಡ್ತಾ ಇದ್ದಾರೆ. ಗೋಳಾಡ್ತಾ ಇದ್ದಾರೆ. ಬನ್ನಿ, ಆಗಿದ್ರೆ ರಿಯಲ್ ಸಮಸ್ಯೆ ಏನು, ಇಲ್ಲಿನ ಜನ ಏನ್ ಹೇಳಿದ್ರು ಕೇಳೋಣ.
ತಾಲೂಕು ಕಟ್ಟೆಮಳಲವಾಡಿ ಗ್ರಾಮ. ಈ ಹೆಚ್ಚು ಕಡಿಮೆ ಎರಡು ವರ್ಷಗಳ ಕಾಲದಿಂದ ಇದು ಸಮಸ್ಯೆ ಆಗಿರೋದು ಡ್ರೈನೇಜ್ದು. ಸುಮಾರು ನಾಲ್ಕೂವರೆ ಸಾವಿರ ನೀರು, ಮನೆ ನೀರು ಈ ಡ್ರೈನೇಜಲ್ಲಿ ಬರ್ತದೆ. ಮಳೆ ಹೋದಾಗ ಮನೆ ಒಳಗಡೆಗೆಲ್ಲ ನೀರು ತುಂಬ್ಕೋತದೆ. ನಾನು ಪ್ರತಿಯೊಬ್ಬರಿಗೂ ಪಂಚಾಯತಿಯಿಂದ ಹಿಡ್ದು P W A C, tahsildar ಹಾಗೂ ಆರೋಗ್ಯ ಇಲಾಖೆಗೆಲ್ಲ ನಾನು ಮನವಿ ಕೊಟ್ಟಿದ್ದೀನಿ. ಆದರೆ ಯಾರು ನಮಗೆ ಸ್ಪಂದಿಸ್ದೇನೆಯ. ನಾವು ಪೈಪ್ ಲೈನಲ್ಲಿ ಇರೋದು ಡ್ರೈನೇಜ್ ಒಳಗಡೆನೇ ಇದೆ ಪೈಪ್ ಲೈನು. ಈಗ ಇರೋಂಥ ಇ ಒ ಅವರು ಬದಲಾಯಿಸ್ಕೊಡ್ತೀನಿ ಅಂದ್ಬಿಟ್ಟಿದ್ದಾನೆ, ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಆದರೆ ಇನ್ನೂ ಯಾವುದೇ ಥರ ಇದಾಗಿಲ್ಲ, ಕಾಮಗಾರಿ ಆಗಿಲ್ಲ. ಮಳೆ ಹೋದ ಮಳೆ ಹೋದಾಗ ಪೂರ್ತಿ ಮನೆ ಒಳಗಡೆಗೆ ಬರ್ತದೆ ನೀರು. ಆ ನಮಗೂ ಈಗ ಹೆಚ್ಚು ಕಡಿಮೆ ಇಪ್ಪತ್ತು ದಿವಸದಿಂದ ನನಗೆ ಡೆಂಗ್ಯೂ ಬಂದು ನಾನು ಇದಾಗಿದ್ದೀನಿ. ಇದೆಲ್ಲ ಸಮಸ್ಯೆಗಳು ಬೇಜಾನಿದೆ. ಕಟ್ಟೆಮಳಲವಾಡಿದು ಇಪ್ಪತ್ತು ದಿವಸದ ಹಿಂದೆ ಡ್ರೈನೇಜ್ ಪೈಪೆಲ್ಲ ಒಡೆದೋಗಿ ಅವರು ಮನವಿ ಕೊಟ್ಟಾಗ ಅದನ್ನ ಸ್ಟಾಪ್ ಮಾಡಿ ಬದಲೀಕರಣ ಮಾಡಿಕೊಡ್ತೀವಿ ಅಂದ್ಬಿಟ್ಟಿದ್ದಾನೆ ಇ ಅವರು ಹೇಳಿ ಇದು ಮಾಡಿದ್ದಾರೆ. ಆದರೆ ನೀರು ಕುಡಿಯೋಕ್ಕೆ ಭಾಳ ಸಮಸ್ಯೆ ಇದೆ. ಮತ್ತು ನಾನು ಎ ಸಿ ಅವರು ಕೊಟ್ಟಿದ್ದೀನಿ, ತಹಸೀಲ್ದಾರ್ ಕೊಟ್ಟಿದ್ದೀನಿ, ಪಿ ಡಬ್ಲ್ಯೂ ಡಿ ಕೊಟ್ಟಿದ್ದೀನಿ, ಆರೋಗ್ಯ ಇಲಾಖೆ ಕೊಟ್ಟಿದ್ದೀನಿ. ಪ್ರತಿ
ಮತ್ತೆ ಗಲೀಜ್ ನೀರೆಲ್ಲ ತುಂಬ್ತಾ ಇದೆ ಅಲ್ಲಿ ಮನೇಲಿ.
ಅಲ್ಲಿ ಟ್ಯಾಕ್ಟ್ರಿ ತಿರ್ಗಾಕಕ್ಕಿಲ್ಲ ರೋಡಲ್ಲಿ. ಆಮೇಲೆ ನಮ್ಮನೆ ಬಾಕ್ಲು ಬಂದು ನಿಂತ್ಕೊತದೆ ಅಲ್ಲಿ ಕಟ್ಟೆ ಹಾಕಿದ್ರುವೆ ನೀರು ಮ್ಯಾಲಿಂದ ಬಂದು ಆ ಪ್ಯಾಕೆಟು ಎಣ್ಣೆ ಕುಡ್ದಾವೆಲ್ಲ ಮನೆ ತಕ್ ಬಂದು ಚಾಚ್ಕೊತವೆ ಎಲ್ಲ ತೊಳೆಯಾರು ಮಾಡಾರು.
ನೆಮ್ಮದಿ ನೆಮ್ಮದಿಲಿದ್ದ ಮಳೆ ಬಂದೇ ನೆಟ್ಗೆ ಮನೆ ಒಳಗ್ ನೀರು.
ಮಳೆ ಬತ್ತಂದ್ರೆ ತುಂಬ್ಕೊತದಲ್ಲ. ನಮ್ಗೆ ಎಲ್ಲ ಇಪ್ಪತ್ತು ದಿವಸದಿಂದ ನೀರ್ ಸಮಸ್ಯೆ ಆಗದೆ. ಇಪ್ಪತ್ತು ದಿವಸದಿಂದ ಇಲ್ಲಿ ಹಿಡಿತಾ ಇದೀವಿ. ಅವ್ರು ಎಷ್ಟು ದಿನ ಕೊಟ್ಟಾರು ನೀರ? ಅವ್ರು ಬೇಡವಾ?
ಅವ್ರ ಮನ್ಸ್ರಲ್ಲ ಕಂದೆಯ ಕಟ್ಟರು.
ಹಾ, ಒಂದು ಹದಿನೈದು ದಿವಸದಿಂದವೇ ಮೊದಲು ನಲ್ಲಿನಾರ ರೆಡಿ ಮಾಡ್ಕೊಡಿ, ಕುಡಿಯಕಾರ ಇಲ್ಲಿ ಇಟ್ಕೋತೀವಿ ಅಂದಿದ್ಕೆ ಅವರು ಮನಸ್ಸನ್ನ ಮಾಡ್ತಾರೆ ಯಾರುವೆ. ಏನ್ ಮಾಡೋದು?
ಅದೇ ಪಂಚಾಯತಿಗ್ ಬಂದ್ ಮನೆ ಕಳಿಬೇಕಲ್ಲ ಅಂದ್ಬಿಟ್ಟು ಮನೆ ಹತ್ರ ಇವೆಲ್ಲ ಅದಕ್ಕೆ ನಾವು
ಎಲ್ಲ ಹೆಂಗಸ್ರುಗಳು ತಡಿ, ನಾವು ಸುಳ್ಳು ಹೇಳಿದ್ರೆ ಮನೆ ಮನೆ ಹತ್ರ ಹೆಂಗ್
ಒಂದಿನ ನಮ್ಮ ವಾರ್ಡಲ್ಲಿ ನಡೀತಿರೋದಂತಲ್ಲ, ಪ್ರತಿಯೊಂದು ವಾರ್ಡಲ್ಲಿ ನಡೀತಾ ಇದೆ. ಪ್ರತಿಯೊಬ್ಬ ಮೆಂಬರು ಒಂದು ಒಂದು ವಾರ್ಡಲ್ಲಿ ಹೋಗಿ ಚೆಕ್ ಮಾಡ್ತಲ್ಲ, ಎಲ್ಲಿ ನೀರು ಐತೆ ಎಲ್ಲಿ ನೀರು ಬರ್ತದೆ ಏನು ಚೆಕ್ ಮಾಡ್ತಲ್ಲ. ಆಲೇ ಎರಡು ವರ್ಷ ಮೂರು ವರ್ಷ ಆಯಿತು ನೀರು ಬತ್ತಲ್ಲ ಒಳಗಡೆಗೆ. ನಲ್ಲಿ ನೀರು ಸಮಸ್ಯೆಗಳು ನಿಲ್ಸೋರು ಇಲ್ಲೆಲ್ಲ. ಒಂದ್ಸತಿ ಬಂದು ನೋಡ್ತಾ ಇದ್ದಾರೆ, ಬರೀ ಗೆಲ್ಲಕ್ಕೆ ಮಾತ್ರ ಅವರು ಮೆಂಬರ್ಗಳಿರೋದು, ಇನ್ನೇನಕ್ಕೂ ಅಲ್ವಾ? ಎಲ್ಲೋಗಾರೆ ಎಲ್ಲೋಗಾರೆ M L A Harish Gowda ಎಲ್ಲೋಗಿದ್ದಾರೆ, ಬರ್ಬೇಕು ಹರೀಶ್ ಗೌಡ್ರು ಜಾಗಕ್ಕೆ, ನೋಡಬೇಕು ಸಮಸ್ಯೆಗಳೇನಾಯ್ತು, ಜನ ಏನಾದ್ರೆ ಜನ ಏನಾಗೋರು ಅಂತ ಗೊತ್ತಾಗ್ಬೇಕು ಅವ್ರಿಗೆ, ನೋಡಬೇಕು ಜನಗಳ ಪರಿಸ್ಥಿತಿಗಳು ಏನಾಗೈತೆ ಅಂತ. ಆ ಬರೀ ಯಾರು ಗೆಲ್ಲಕ್ಕೆ ಮಾತ್ರ ಬರೋದು, ಬಾಕಿ ಟೈಮ್ ಬರೋಕ್ಕಾಗಲ್ಲ ಅವರು. ಹಾಂ, ಅದೇ ಮಾಜಿ ಎಮ್ ಎಲ್ ಎ ಇದ್ದಾಗ ಈ ಥರ ನಡೀತಿತ್ತ ಇದೆಲ್ಲ, ಎಲ್ಲ ನಡೀ ಎಲ್ಲ ಕೆಲಸ ಕಾರ್ಯಗಳು ಅವ್ರ ಮನೆ ಮುಂದೆ ಬಂದು ಮಾಡ್ತಿದ್ರು ನಿಂತ್ಕೊಂಡು. ಈಗ ಮಾಡಿಸ್ತಾ ಇದಾರೆ ಅವರು. ಬರೀ ಗೆಲ್ಲಕ್ಕೆ ಮಾತ್ರ. ಎಷ್ಟು ವರ್ಷ ಆಯ್ತು ಗೆದ್ದವರು, ಇವತ್ತು ಒಂದಿನ ಬಂದು ಕಟೆ ಮಾಡಿ ಸಮಸ್ಯೆ ನೋಡಿದಾರ? ಬರೀ ಗೆಲ್ಲಕ್ಕೆ ಮಾತ್ರ ನಾವು ಇರೋದು, ಇನ್ನೇನಕ್ಕೂ ಅಲ್ವ ಅವರು. ಒಂದ್ಸತಿ ಬಂದು ಬಂದು ಕಟೆ ಮಾಡಿ ಸಮಸ್ಯೆ ಬಗೆಹರಿಸ್ಲಿ. ಒಂದಿನ ಗ್ರಾಮ ಪಂಚಾಯತಿ ಬಂದು ಇವರು ಸಮಸ್ಯೆಗಳೇನೈತೆ ಅಂತ ಕೇಳಿದಾರ? ಓಟಿಗೆ ಮಾತ್ರ, ವೋಟ್ ಬ್ಯಾಂಕ್ ಮಾತ್ರ ಓಡ ಬಂದು ಬಂದು ಇಲ್ಲಿ ಓಟ್ ಹಾಕ್ಸ್ಕೊಂಡು ಹೋಗ್ತಾರಲ್ಲ, ಇನ್ನೇನು ಮಾಡ್ತಾ ಇದಾರೆ ಜನಪ್ರತಿನಿಧಿಗಳಿಗೆ? ಅವ್ರಿಗೆ ಹೇಳಿದಾರೆ ಒಬ್ಬ ಮೆಂಬರ್ಗಳು ಹದಿನಾರು ಜನ ಮೆಂಬರ್ ಅವ್ರು ಏನು ಸುಖ ಅವರು? ಏನಕ್ಕೂ ಎಲ್ಲಿ ನಾಲ್ಕು ಮೆಂಬರ್ಗಳವರಲ್ಲ, ಏನಕ್ಕೂ ಮಾಡಿಲ್ಲ ಅವ್ರ ಕೆಲಸಗಳು. ಬರೀ ಗೆಲ್ಲೋದಷ್ಟೇ, ಬರೀ ದುಡ್ಡು ಕಾಸ್ಗೆ ಅವ್ರು ಇರೋದು, ಇನ್ನೇನಕ್ಕೂ ಅಲ್ವಾ? ನೀರಿನ ಸಮ ಜನಗಳ ಸಮಸ್ಯೆಗಳು ಬಗೆಹರಿಸ್ತಾ ಇದಾರೆ ಅವರು.
ಮುಚ್ಚಿಸ್ಬಿಡ್ತೀವಿ ನಾವು. ಹೆಂಗಿತ್ತು ಮೊದ್ಲು ಹಂಗೆ ಇರ್ಲಿ.
ಪ್ರತಿಯೊಂದು ಡ್ರೈನೇಜ್ಗಳು ನೀರು ತುಂಬ್ಕೊಳ್ಳುತ್ತೆ, ಮಳೆ ಮಳೆ ಬಂದಾಗ ನಿಂತ್ಕೊಳ್ಳೋಕ್ಕಾಗಲ್ಲ.
ಮನೆ ಒಳಗೆಲ್ಲ ನೀರ್ ತುಂಬ್ತಾವೆ, ಮೊಗ ಕೊಡಕ್ಕಾಗಿಲ್ಲ ಅಂತ ಎಲ್ಲ ತುಂಬ್ಕೊಂಡ್ ಕೂತದೆ ಹಾಕೊಂಡು.
ಬಂದು ನೋಡಿದ್ರೆ ಒಂದು ಸತಿ ಬಂದು ನೋಡಿದಾರೆ ಕೇಳಿಯವರು, ಹೋಲಿ ಬಗೆಹರಿಸಿದಾರೆ ಬಂದು ನೀರು ವ್ಯವಸ್ಥೆ ಚರಂಡಿ ಹೋಗೋದಕ್ಕೆ ಬಂದು ನೋಡೋಕೆ ಹೇಳಿ ಫಸ್ಟ್ ಚರಂಡಿಗಳು ಹೆಂಗಾಗವೆ ಅಂತ.
ಯಾವ ಮನ್ಸು ಕುಲ ಅಲ್ವಾ, ಓಟು ಮಾತ್ರ ನಿಂತ್ಕೋತಾರೆ.
ಬರೀ ಇವರು ಬ ಬಂದು ಬಂದು ಬರೀ ವೋಟ್ ಬ್ಯಾಂಕ್ಗೋಸ್ಕರ ಬಂದು ಬಂದು ಇಲ್ಲಿ ನಾಳೆ ಇದು ಮಾಡ್ಕೊಂಡು ಹೋಯ್ತಾರೆ. ಒಂದು ಸತಿ ಹರೀಶ್ಗೌಡ್ರು ಬಂದು ಇವ್ರ ಜಾಗದಲ್ಲಿ ಮಳೆ ಬಂದಾಗ ನೋಡಿದ್ರೆ ನಾಚಿಕೆ ಹಾಕೊಂಡು ಹೋಯ್ತಾರೆ ಅಲ್ಲಿಗೆ.
ದೊಡ್ಡ ಮನೆ ಕಟ್ಕೊಳಕ್ಕೆ
ಬಂದು ನೋಡ್ಕೊಂಡು ಹೋಗ್ಬೇಕು, ಮಾಡಬೇಕು. ಒಂದು ಸತಿನೂ ಬಂದಿಲ್ಲ ಅವ್ರಿಗೆ.
ನೀರಿಲ್ಲ, ಸಮಸ್ಯೆ ಆಗದೆ.
ಮಳೆ ಬಂದಾಗ
ಪೈಪ್ ಹೊಡೆದಾಗಿ ಆಯಾ ಸುಮಾರು ದಿವಸ ಆಯ್ತು. ಎಲ್ಲ ಏನ್ ಮಾಡೋದಾಗ?
ಎಷ್ಟು ಎಷ್ಟು ಮನೆಗಿಲ್ಲ ನೀರು?
ಏನೊಂದ ಇವ ಒಂದ್ ಇಪ್ಪತ್ತೈದ್ ಮನೆಗಿಲ್ಲ,
ಎಷ್ಟ್ ಮನೆ ಇದೆ?
ಇಪ್ಪತ್ತೈದು ಮನೆಗಿಲ್ವಾ ನೀರು?
ಇಪ್ಪತ್ತೈದ್ ಮನೆಗಿಲ್ಲ, ಅಲ್ಲಿ ಏಕ ಏರಿಯಾ ಇಪ್ಪತ್ತೈದೇ ಮನೆ ಇರೋದು.
ಇಪ್ಪತ್ತೈದು.
ಇಪ್ಪತ್ತೈದ್ ಮನೆಗೆ ನೀರೇ ಇಲ್ಲ, ಎಲ್ಲ ತುಂಬ್ಕೊಂಡ್ ಕೂತದ ನೀರೆಲ್ಲವ.
ತಿರ್ಗಾಡಕ್ ದಾರಿನೂ ಇಲ್ಲ ಇಲ್ಲಿ ನಮ್ಗೆ.
ತಿರ್ಗಾಡಕ ದಾರಿ ಇಲ್ಲ, ನೀರಿಲ್ದೇನೆಯ. ಆ ಕಡೆ ಈ ಕಡೆ ರಸ್ತೆಗೆ ಹೋದ್ರೆ ಏನಾರ ಆದ್ರೆ, ಹೆಚ್ಚು ಕಡಿಮೆ ಆದ್ರೆ ಯಾರು ನೋಡಾರ ನಮ್ನ?
ಆಮೇಲೆ ಹೆಚ್ಚು ಕಮ್ಮಿ ಆದ್ರೆ ಯಾರಾದಾರು ಇಲ್ಲಿ ಹೋಯ್ತಾರೆ ಕಾಣ್ದವ್ರಂಗೆ. ಎದ್ ಗೆದ್ದಿರೋರು ಇದ್ರಲ್ಲಿ ಹೋಟೆಲ್ ಗೆದ್ದಿರೋ ಕಾಣ್ದವ್ರಂಗ್ ಹೋಯ್ತಾರೆ.
ಕಾಣ್ದವ್ರಂಗ್ ಹೋಯ್ತಾರೆ.